ಫ್ಲಾಟ್, ಅಪಾರ್ಟ್‌ಮೆಂಟ್ ಹಾಗೆ ವಾಣಿಜ್ಯ ಕಟ್ಟಡಗಳಿಗೆ Suo-Moto ಆಯ್ಕೆ. E-Khata ವಿಚಾರದಲ್ಲಿ ಬೆಂಗಳೂರಿನ ಫ್ಲಾಟ್ಗಳು ಹಾಗೆ ಅಪಾರ್ಟ್‌ಮೆಂಟ್ ಮತ್ತು ವಾಣಿಜ್ಯ ಕಟ್ಟಡಗಳಿಗೆ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯು ಭರ್ಜರಿ ಗುಡ್ ನ್ಯೂಸ್ ಅನ್ನ ಕೊಟ್ಟಿದೆ. E-Khata ಜಾರಿ ಮಾಡಿ 6 ತಿಂಗಳು ಸಮೀಪಿಸ್ತಾ ಇದ್ರೂ ಕೂಡ ಬೆಂಗಳೂರಿನಲ್ಲಿ ಇಲ್ಲಿಯವರೆಗೆ ಕೇವಲ 2.25 ಲಕ್ಷ ಆಸ್ತಿದಾರರಿಗೆ ಮಾತ್ರ ಅಂತಿಮ E-ಖಾತಾವನ್ನ ನೀಡಲಾಗಿದೆ. ಇದೀಗ ಬೆಂಗಳೂರಿನಲ್ಲಿ E-ಖಾತಾದಲ್ಲಿ ಇನ್ನೂ ಕೂಡ ಗೊಂದಲ ಇರೋದ್ರಿಂದ ಇದನ್ನ ತಪ್ಪಿಸುವ ಉದ್ದೇಶದಿಂದ ಬಿಬಿಎಂಪಿಯು ಫ್ಲಾಟ್ಗಳು, ಅಪಾರ್ಟ್‌ಮೆಂಟ್ ಹಾಗೆ ವಾಣಿಜ್ಯ ಕಟ್ಟಡಗಳಿಗೆ E-ಖಾತಾ ನೀಡುವುದನ್ನ ಸುಲಭವಾಗಿಸಿದೆ. ಬೆಂಗಳೂರಿನ ಬಹುಸಂಖ್ಯಾತ ಫ್ಲಾಟ್ಗಳು ಹಾಗೆ ವಾಣಿಜ್ಯ ಘಟಕಗಳಿಗೆ ಒಟ್ಟಾಗಿ ಹೊಸ ಖಾತಾ ನೀಡುವ ಬಗ್ಗೆ ಬಿಬಿಎಂಪಿಯು ಭರ್ಜರಿ ಗುಡ್ ನ್ಯೂಸ್ ಅನ್ನ ನೀಡಿದೆ. ಅದೇನು ಎನ್ನುವ ವಿವರಗಳನ್ನ ನೋಡೋಣ. ನೀವು ಕಟ್ಟಡಗಳ ಅಭಿವೃದ್ಧಿದಾರರು, ಮಾಲೀಕರಾಗಿದ್ದು ಎಲ್ಲ ಬಹು ಫ್ಲಾಟ್ಗಳು ಅಥವಾ ವಾಣಿಜ್ಯ ಘಟಕಗಳಿಗೆ ಹೊಸ ಖಾತವನ್ನ ಪಡೆದುಕೊಳ್ಳಬೇಕು ಅಂತ ಕಾಯ್ತಾ ಇದ್ದೀರಾ. ಹಾಗಾದ್ರೆ ಇದೀಗ ಬಿಬಿಎಂಪಿ ದೊಡ್ಡ ಗುಡ್ ನ್ಯೂಸ್ ಅನ್ನ ಕೊಟ್ಟಿದೆ. ಅತ್ಯಂತ ಸರಳವಾಗಿ ಮತ್ತು ನೀವೇ ಸ್ವಂತ ಅರ್ಜಿಯನ್ನ ಸಲ್ಲಿಸಬಹುದಾಗಿದೆ. ನಗರದಲ್ಲಿ ಆಸ್ತಿದಾರರು ಪಾಲಿಕೆಯು E-ಖಾತಾವನ್ನ ನೀಡುವುದನ್ನ ಕಡ್ಡಾಯ ಮಾಡಿದೆ. ಅಲ್ಲದೆ ಎಲ್ಲ ಆಸ್ತಿದಾರರು E-ಖಾತಾ ಪಡೆದುಕೊಳ್ಳುವುದಕ್ಕೆ ಬೇಕಾದ ವ್ಯವಸ್ಥೆಯನ್ನ ಬಿಬಿಎಂಪಿ ಮಾಡ್ತಾ ಇದೆ. ಇದೀಗ ಫ್ಲಾಟ್ಗಳು ಹಾಗೆ ವಾಣಿಜ್ಯ ಘಟಕಗಳಿಗೆ ಒಟ್ಟಾಗಿ ಹೊಸ ಖಾತಾ ನೀಡುವ ಸರಳ ವಿಧಾನವನ್ನ ಪರಿಚಯಿಸಿದೆ. ಬೆಂಗಳೂರಿನಲ್ಲಿ ಇರುವವರು ಈ ಆಸ್ತಿಗಳಿಗೆ ಆಸ್ತಿದಾರರು E-ಖಾತಾವನ್ನ ತೆಗೆದುಕೊಳ್ಳಬಹುದು ಅಂತಾದ್ರೆ ಬಿಬಿಎಂಪಿಯ ಒಂದು ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸಬಹುದು. ಇಲ್ಲಿ ನೀವು ನಿಮ್ಮ ಫ್ಲಾಟ್ಗಳು ಅಥವಾ ಬಿಬಿಎಂಪಿ ಖಾತಾ ಇಲ್ಲದೆ ಇರುವ ನಿರ್ದಿಷ್ಟ ಫ್ಲಾಟ್ಗಳಿಗೆ ನೀವೇ ಹೊಸ ಬಿಬಿಎಂಪಿ ಖಾತಾವನ್ನು ರಚಿಸಿಕೊಳ್ಳಲು ಅವಕಾಶವನ್ನ ನೀಡಲಾಗಿದೆ. ನೀವು ಬಿಬಿಎಂಪಿ ಖಾತಾವನ್ನ ಹೊಂದಿದ್ರೆ E-ಖಾತಾ ಬಯಸಿದ್ರೆ ಹೊಸ ಖಾತಾವನ್ನ ಪಡೆಯಲು ಪ್ರಯತ್ನಿಸಬೇಡಿ. ನಕಲಿ ಖಾತೆಯನ್ನ ಪಡೆಯುವ ಇಂತಹ ಪ್ರಯತ್ನಗಳು ವ್ಯಕ್ತಿಯನ್ನ ಕ್ರಿಮಿನಲ್ ಪ್ರಕರಣಕ್ಕೆ ಹೊಣೆಗಾರರನ್ನಾಗಿ ಮಾಡಲಾಗುತ್ತೆ ಅಂತ ಬಿಬಿಎಂಪಿ ಎಚ್ಚರಿಕೆಯನ್ನ ನೀಡಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.